ಮೆಡಿಕಲ್ ಕಾಲೇಜಿಗೆ ಪಕ್ಷಾತೀತವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮನ್ನು ಈ ಹಂತಕ್ಕೆ ಅದನ್ನು ಭರಿಸುವ ರೀತಿ ಮಾಡಿದ ಅಶೋಕ್ ರೈ ಒಬ್ಬರದೇ ಆ ಇದರಲ್ಲಿ ಸಮ ಇಲ್ಲ. ಎಲ್ಲರದು ನಮ್ಮನ್ನು ಈಗ ನಾಯಕರು ನಮ್ಮ ಹತ್ರ ವೇದಿಕೆಯಲ್ಲಿ ಕೂತ್ಕೊಂಡು ಹೇಳ್ತಾರೆ, ಅಶೋಕ್ ರೈ ಅವರು ಮೆಡಿಕಲ್ ಕಾಲೇಜ್ ಮಾಡಿಯೇ ಮಾಡ್ತಾರೆ, ನಾವು ಮಾಡಿಯೇ ಮಾಡ್ತೀವಿ ಅಂತ ಹೇಳಿ. ನನಗೂ ಕೂಡ ನಿದ್ದೆಯಲ್ಲಿ ಕೂಡ ಬರ್ತಾ ಇತ್ತು, ಒಮ್ಮೆ ಮೆಡಿಕಲ್ ಕಾಲೇಜ್ ಆದ್ರೆ ನಾನು ಈ ವರ್ಷದ ಬಜೆಟ್ ಅಲ್ಲಿ ಬಳಸಿದ್ರೆ ನಾನು ಯಾವತ್ತು ಬೆಳಿಗ್ಗೆ ಎದ್ದು ಶ್ಲೋಕ ಹೋಗ್ಕೊಂಡು ನಾನು ನಂಬಿರುವಂತ ದೇವರ ಹತ್ರ ಪ್ರಾರ್ಥನೆ ಮಾಡೋದು ಅದನ್ನೇ, ಮೆಡಿಕಲ್ ಕಾಲೇಜ್ ಕೊಡಿ ದೇವರೇ, ಬಜೆಟ್ ಅಲ್ಲಿ ಬರ್ಲಿ ಅಂತ ಕೇಳ್ತಾ ಇದ್ದೆ.
ಕೊನೆಗೆ ಇದು ಬಹು ಬೇಡಿಕೆಯ ಒಂದು ವಿಚಾರ, ಪುತ್ತೂರಿಗೆ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂತ ಹೇಳುವಂತದ್ದಲ್ಲಿ ಅಶೋಕ್ ಕುಮಾರ್ ಕೊನೆಯ ಸಂದರ್ಭದಲ್ಲಿ ಉಲ್ಲೇಖ ಮಾಡಿ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ರು, ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ತರ್ತೇನೆ ಅಂತ.
ಹೋಗುತ್ತಾ ಇರುವಂತಹ ಒಂದು ಲಕ್ಷಣ ನಾನು ಅಶೋಕ್ ಕುಮಾರ್ ಅವರಲ್ಲಿ ಕಾಣ್ತಾ ಇದ್ದೇನೆ. ಒಂದು ಉದ್ದೇಶಕ್ಕೆ ಯಾವ ರೀತಿಯಲ್ಲಿ ಎಷ್ಟೋ ಸರಿ ನಾವು ವಿಧಾನಸಭೆಯ ಕಲಾಪಗಳನ್ನ ನೋಡಿದ್ದೇನೆ, ಅಲ್ಲಿ ಈ ಶಾಸಕರುಗಳು ಮಾತನಾಡುವ ರೀತಿ, ಒಂದು ವಿಷಯವನ್ನ ಪ್ರೆಸೆಂಟ್ ಮಾಡುವ ರೀತಿ, ಮತ್ತೆ ಅದನ್ನು ಸರ್ಕಾರದ ಮಾಡಿಸಿಕೊಳ್ಳುವಂತಿದೆಯಲ್ಲ, ಅದೊಂದು ವಿಶೇಷವಾದಂತಹ ಸ್ಕಿಲ್. ಆ ಸ್ಕಿಲ್ ಕಡಿಮೆ ಅವಧಿಯಲ್ಲಿ ನೀವು ಸಾಧಿಸಿಕೊಂಡಿದ್ದೀರಿ. ಅಂದ್ರೆ ಇದರಲ್ಲಿ ಖಂಡಿತ ನಮ್ಮ ತಾಲೂಕಿಂದ ಒಳ್ಳೇದಾಗ್ತದೆ. ನಿಮ್ಗೆ ಎಲ್ಲ ರೀತಿಯ ಶುಭ ಹಾರೈಕೆಯನ್ನು ಹಾರೈಸ್ತೇನೆ.
ಇಂಜಿನ್ ಸರ್ಕಾರ ಅಂತ ಹೇಳಿದ್ರೆ ಒಂದು ಇಂಜಿನ್ ಆಚೆ ಮುಖವಾಯ್ತು, ಒಂದು ಇಂಜಿನ್ ಈಚೆ ಮುಖವಾಯ್ತು. ಇದು ನಮ್ದು ನಮ್ಮದು ಮಧ್ಯದಲ್ಲಿ ಆಯ್ತು, ಆಚೆ ಇಲ್ಲ ಈಚೆ ಇಲ್ಲದಾಗೆ ಆಗಿತ್ತೆ. ಈಗ ನಮಗೆ ಒಂದು ಒಂದೇ ಇಂಜಿನ್ ಸಾಕು, ಅದು ನಮ್ಮ ಶಾಸಕರು. ಆ ಒಂದೇ ಇಂಜಿನ್ ನಮ್ಗೆ ಇಡೀ ಕರ್ನಾಟಕಕ್ಕೆ, ನಮಗೆ ನಮ್ಮ ಪುತ್ತೂರಿನ ಇಡೀ ಅಭಿವೃದ್ಧಿಗೆ ನಮ್ಗೆ ಒಂದೇ ಇಂಜಿನ್ ನಮ್ಮ ಅಶೋಕ್ ಕುಮಾರ್ ಅವರು, ಅದೊಂದು ಅವರ ಅವರಿಂದ ಇದು ಖಂಡಿತವಾಗಿ ಸಾಧ್ಯವಾಗ್ತದೆ ಅಂತ ನನಗೊಂದು ಕನಸು. ಹಾಗೆ ಆ ಸರ್ ಸರ್ ಈಗ ನಿಮಗೆ
ವೈದ್ಯಕೀಯ ಕಾಲೇಜ್ ಆದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲಿ ಕಷ್ಟ ಇಲ್ಲದೆ ಉಚಿತವಾಗಿ ಇವತ್ತು ವೈದ್ಯರಾಗುವಂತ ಅವಕಾಶ ಕೊಟ್ಟದ್ದು ಯಾರಂತಂದ್ರೆ ಅದು ನಮ್ಮ ಸನ್ಮಾನ್ಯ ಅಶೋಕ್ ಕುಮಾರ್ ಎಂಬುದನ್ನು ಬಹುಶಃ ಇವತ್ತು ನಾವಲ್ಲ, ಮುಂದಿನ ಸಮಾಜ, ಮುಂದಿನ ಪೀಳಿಗೆ ಕೂಡ ಇದನ್ನು ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜನತೆ ಇದ್ದಾರೆ, ಅದರಲ್ಲೂ ಕೂಡ ನಾನು ಕೂಡ ಬರುವ ಆ ಸಂತೋಷದಲ್ಲಿ ನಾನು ಕೂಡ ಒಬ್ಬ. ಮೊದಲಾಗಿ ನಮ್ಮ ಶಾಸಕರಿಗೆ ನಮ್ಮ ಅದನ್ನು ಘೋಷಣೆ ಮಾಡಿಸಿ ನಮ್ಮನ್ನು ಸಂಭ್ರಮಿಸಿದ ನಮ್ಮ ಶಾಸಕರಿಗೆ ಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇನೆ.
ಬಂದದ್ದಕ್ಕೆ ಭರಿಸಿದಂತಹ ಆ ಅಶೋಕ್ ರೈಯವರಿಗೂ, ಭರಿಸಿ ಅಲ್ಲಿ ಬ ಬರ್ದಂತಹ ಮುಖ್ಯಮಂತ್ರಿಯವರಿಗೂ ನಾನು ಪ್ರಥಮವಾಗಿ ಅಭಿನಂದನೆ ಹೇಳ್ತಾ ಇದ್ದೇನೆ.
ಈಗಾಗಲೇ ಖುಷಿಯ ವಿಷಯ, ನಮ್ಮ ಜನಪ್ರಿಯ ಶಾಸಕರು ಒಂದು ಹೋರಾಟದ ಮೂಲಕ ಒಂದು ಈ ಮೆಡಿಕಲ್ ಕಾಲೇಜಿಗೆ ಘೋಷಣೆಯನ್ನ ಆ ಮತ್ತು ಆ ಬಜೆಟ್ ನಲ್ಲಿ ಅದಕ್ಕೆ ಒಂದು ಅನುಮೋದನೆಯನ್ನ ಕೂಡ ಬರೆದಿದ್ದಾರೆ. ಹೆಮ್ಮೆಯ ವಿಚಾರ. ಈ ಭಾಗ ಅಂತೂ ಬಹಳ
ಅಂದ್ರೆ ಮೊದಲನೇದಾಗಿ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಈ ಒಂದು ಮೆಡಿಕಲ್ ಕಾಲೇಜನ್ನು ಇಲ್ಲಿಗೆ ತರಬೇಕು, ನಮ್ಮ ಗ್ರಾಮವನ್ನು ಇಂಪ್ಲಿಮೆಂಟ್ ಮಾಡಬೇಕೆಂಬ ನಿಟ್ಟಿನಲ್ಲಿ ಬಹಳ ಒಂದು ಒತ್ತಡ ಹಾಕಿ ಬಹಳ ಒಂದು ಕೆಲಸ ಮಾಡಿ ಮೆಡಿಕಲ್ ಕಾಲೇಜನ್ನು ಇಲ್ಲಿ ತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಮೊದಲನಾಗಿ ನಮ್ಮ ಗ್ರಾಮ ಪಂಚಾಯತ್ ಮತ್ತು ಕೋಡಿಂಬಾಡಿ ಗ್ರಾಮ ಮತ್ತು ಬನ್ನೂರು ಗ್ರಾಮ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
Dtv Kannada, ಇದು ಕನ್ನಡಿಗರ ಕಣ್ಣು.